ನಮಸ್ತೆ ಕರ್ನಾಟಕ. ನನ್ನ ಯೂಟ್ಯೂಬ್ ಕುಟುಂಬದ ಸದಸ್ಯರೆಲ್ಲರಿಗೂ ನನ್ನ ವಂದನೆಗಳು. ಮಂಚಾಲಮ್ಮನ ಆಶೀರ್ವಾದವನ್ನು ಬೇಡುತ್ತಾ, ಆರಾಧ್ಯರನ್ನು ಸ್ಮರಣೆ ಮಾಡ್ತಾ, ತಾಯಿ ಮಾರಿಕಾಂಬೆಯನ್ನು ಸ್ಮರಿಸುತ್ತಾ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನನ್ನ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ, ನಮ್ಮ ಆರಾಧ್ಯರು ನಮ್ಮ ನಿಮ್ಮೆಲ್ಲರನ್ನ ಕಾಪಾಡಲಿ, ಅವರ ಕರುಣ ಕೃಪಾ ಕಟಾಕ್ಷ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೇನೆ. ಇವತ್ತಿನ ದಿನ ಎಲ್ಲರ ಮನೆಯಲ್ಲೂ ಮನೆ ಮಗಳ ಮದುವೆ. ಬಹುಶಃ ನಮ್ಮ ಕಡೆಯಲ್ಲೆಲ್ಲ ಹೇಳ್ತಾರೆ, ಇವತ್ತು ಏನು ವಿಶೇಷ ಅಂದರೆ ಮನೆ ಮಗಳ ಮದುವೆ ಇವತ್ತು ಅಂತಾರೆ. ತುಳಸಿ ಕಾರ್ತಿಕಕ್ಕೆ, ತುಳಸಿ ಪೂಜೆಗೆ ಹೀಗೆ ಹೇಳೋದು, ನಮ್ಮನೆ ಮಗಳ ಮದುವೆ ಇವತ್ತು, ನಮ್ಮನೆ ಮಗಳ ಮದುವೆಗೆ ಬನ್ನಿ ಅಂತಾನೆ ಕರೀತಾರೆ. ಈಗ ಯಾರನ್ನಾರು ಕರೆಯೋದಾದರೆ ನಮ್ಮನೆ ಮಗಳ ಮದುವೆ ಇವತ್ತು ಬನ್ನಿ ಅಂತ ಕರೀತಾರೆ. ಅಂಥ ಒಂದು ಶುಭ ದಿನ ಇವತ್ತು. ಶ್ರೀಮನ್ನಾರಾಯಣ ಎದ್ದೇಳಿದಂಥ ದಿನ, ನಿನ್ನೆಯ ದಿನ ಎದ್ದೇಳಿದಂಥ ದಿನ ಇವತ್ತು ತುಳಸಿಯ ಜೊತೆ ವಿವಾಹವಾಗುವಂಥ ದಿನ. ಹಾಗಾಗಿ ಪ್ರತಿಯೊಬ್ಬರ ಮನೆಯಲ್ಲೂ ಇವತ್ತು ಮನೆ ಮಗಳ ಮದುವೆ ಆಗ್ತಾ ಇದೆ. ಆ ತಾಯಿ ತುಳಸಿ ಮಾತೆ ಎಲ್ಲರಿಗೂ ಆರೋಗ್ಯ, ಆಯುಷ್ಯ ಮತ್ತು ಐಶ್ವರ್ಯವನ್ನು ಕೊಟ್ಟು ಕೊಟ್ಟು ಕಾಪಾಡಲಿ ಆ ತಾಯಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಜೊತೆಗೆ ಇವತ್ತಿನ ಈ ಕಾರ್ಯಕ್ರಮದ ಜೊತೆಗೆ ರಾಯರ ಒಂದು ಪವಾಡ, ಒಂದು ಭಕ್ತರ ಮನೆಯಲ್ಲಿ ಒಂದು ಪವಾಡ ನಡೆಯುತ್ತೆ. ಆ ಆ ಕಡೆ ನೋಡೋಕೋದ್ರೆ ಶ್ರೀಮಂತರು ಅಲ್ಲ, ಈ ಕಡೆ ನೋಡೋಕೋದ್ರು ಬಡವರು ಅಲ್ಲ, ಮಧ್ಯಮ ವರ್ಗ ಅಂತ ಹೇಳ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಆ ರೀತಿಯ ಒಂದು ಕುಟುಂಬ. ಏನೋ ಒಂದು ಸಲ ಏನೋ ಒಂದು ಬ ಸ್ವಲ್ಪ ಸಂಪಾದನೆ ಬರುತ್ತೆ, ಆ ಇನ್ನು ಏನೋ ಖುಷಿ ಪಡೋದ್ರಲ್ಲಿ ಅದೇನೋ ಮತ್ತಿನ್ನೇನೋ ಆಗಿರುತ್ತೆ. ಆದರೂ ರಾಯರ ಮೇಲೆ ನಂಬಿಕೆಯನ್ನು ಇಟ್ಟು ಮುಂದೂಡುವಂಥ ಒಂದು ಕುಟುಂಬ ಅದು. ಆದರೆ ಎಲ್ಲ ಏನೋ ಆಗುತ್ತೆ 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 ಅನ್ನುವಾಗಲೇ ಆ ಭಕ್ತೆಯ, ರಾಯರ ಭಕ್ತೆ, ಗಂಡ ಹೆಂಡತಿ ಮಕ್ಕಳು ಎಲ್ಲರೂ ಭಕ್ತರೇ ಅವರು. ಅವ್ರ ಮನೆಯಲ್ಲಿ ಅವರ ಗಂಡನಿಗೆ ಇದ್ದಕ್ಕಿದ್ದಂತೆ ಎದೆ ನೋವು ಶುರುವಾಗುತ್ತೆ. ಆ ಎದೆ ನೋವು ಶುರುವಾದಾಗ ಭಯಭೀತರಾಗಿ ಹೋಗ್ತಾರೆ, ಸಿಕ್ಕಾಪಟ್ಟೆ ಭಯ ಆಗೋಗುತ್ತೆ ಅವರಿಗೆ, ನನ್ನ ಗಂಡನಿಗೆ ಎದೆ ನೋವು ಶುರು ಆಯಿತು ಅಂತ. ಅಲ್ಲೇ ಹತ್ತಿರದಲ್ಲೇ ಆಸ್ಪತ್ರೆ ಇದೆ, ಜಯದೇವ ಆಸ್ಪತ್ರೆ ಸಹಿತ ಅಲ್ಲಿ ಇದೆ. ಅಲ್ಲಿ ಕರ್ಕೊಂಡು ಹೋದಾಗ ಅವ್ರು ಏನು ಹೇಳ್ತಾರೆ, ಇಲ್ಲ ತುಂಬ ಏನೋ ಒಂದು ಅಂಶ ನಲವತ್ತು ಪರ್ಸೆಂಟ್ ಅಷ್ಟೇ ಇದೆ, ಹಾರ್ಟಿಗೆ ಸಂಬಂಧಪಟ್ಟದ್ದದು, ಹಾಗಾಗಿ ನೀವು ಇಲ್ಲಿ ಎಲ್ಲಿ ತೋರಿಸುವ ಇದಿಲ್ಲ, ಸೀದಾ ನೀವು ಇಲ್ಲಿ ಕರ್ಕೊಂಡೋಗಿ ಅಂತಾರೆ. ಎಲ್ಲಿಗೆ? ಬೆಂಗಳೂರಿನ ಜಯದೇವ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ಅಂತಾರೆ. ಆಗ ಇನ್ನಷ್ಟು ಕೈಕಾಲು ಬಿದ್ದು ಹೋಗ್ಬಿಡುತ್ತೆ ಪಾಪ ಹೆಣ್ಮಗಳಿಗೆ. ತನ್ನ ಗಂಡನಿಗೆ ಏನೋ ಕಷ್ಟ ಜೀವನ, ದಿನ ಹೋಗ್ತಾ ಇದೆ, ದಿನ ಕಳೀತಾ ಇದ್ದೀವಿ ರಾಯರ ದಯದಿಂದ ಅಂತ ನೋಡ್ತಾ ಇದ್ರೆ ಇದೇನಪ್ಪ ಬಂದ್ಬಿಡ್ತು ಈ ರೀತಿ ಭಯಪಡುವಂಥ ಒಂದಿದು.
ಆವಾಗ ನನಗೆ ಹೇಳ್ತಾರೆ, ನನಗೆ ವಾಯ್ಸ್ ಮೆಸೇಜ್ ಹಾಕ್ತಾರೆ. ಪಾಪ ಯಾವತ್ತೂ ಕಾಲ್ ಮಾಡಲ್ಲ ಹೆಣ್ಮಗಳು, ಎಷ್ಟೇ ನೋವಿದ್ದರೂ ನನಗೆ ವಾಯ್ಸ್ ಮೆಸೇಜನ್ನು ಹಾಕ್ತಾರೆ. ನಾನು ಆವಾಗ ತಿರ್ಗಾ ಅವ್ರಿಗೆ ಮೆಸೇಜನ್ನು ಹಾಕಿದಾಗ ಪಾಪ ಹೆಣ್ಮಗಳಿಗೆ ಸಮಾಧಾನ ಆಗೋದು. ಅವಾಗ ಹೇಳ್ತಾಳೆ, ಅಮ್ಮ ಯಾಕಿಷ್ಟು ಪರೀಕ್ಷೆ ಈ ರೀತಿ ಆಗೋಯ್ತಮ್ಮ ನನಗೆ ಅಂತ. ಆದರೂ ಮತ್ತದೇ ಬಾಯಲ್ಲಿ, ಆದರೆ ಆ ರಾಯರ ಮೇಲೆ ಒಂದು ನಂಬಿಕೆ ಇದೆ ಕಣಮ್ಮ ನನಗೆ, ನನ್ನ ಗಂಡನಿಗೆ ಏನೂ ಆಗಲ್ಲ ಅನ್ನೋ ನಂಬಿಕೆ ನನಗಿದೆ ಅಂತ. ನೋಡಿ ಎಷ್ಟು ಒಳ್ಳೆಯ ಗುಣ ಅಂದರೆ ಆ ಹೆಣ್ಮಗಳದ್ದು. ಆಗ ನಾನು ಕೇಳ್ತೀನಿ, ಆ ಜಯದೇವ ಆಸ್ಪತ್ರೆಗೆಲ್ಲ ಹೋಗ್ಬೇಕಲ್ವಾ, ಸಿಕ್ಕಾಪಟ್ಟೆ ಹಣ ಖರ್ಚಿದೆ ಅಲ್ವಾ ನಿಮಗೆ, ನಾನೇನಾದರೂ ಯಾರ ಹತ್ರ ಆದರೂ ಸಹಾಯ ಮಾಡಿಸ್ಲಾ ನಿಮಗೆ? ಯಾಕಂದರೆ ನನ್ನ ಯೂಟ್ಯೂಬ್ ಕುಟುಂಬದವರು ಇಂಥ ಒಂದು ಕೆಲವೊಂದು ವಿಷಯಕ್ಕೆ ಸ್ವಲ್ಪ ಹಣ ಸಹಾಯವನ್ನು ಮಾಡ್ತಾರೆ, ನಾನು ಮಾಡ್ಬೋದಾ ಅಂತ ಕೇಳಿದಾಗ ಆ ಹೆಣ್ಮಗಳು ಹೇಳ್ತಾಳೆ, ಬೇಡಮ್ಮ ನನಗೆ, ನಾನು ಕಷ್ಟಪಟ್ಟು ಎಲ್ಲರೂ ಹೊಂದಿಸ್ಕೊಳ್ತೀನಿ, ಯಾಕಂದರೆ ಅತಿ ಬಡವರಿಗೆ ನೀವು ಅದನ್ನು ಇದು ಮಾಡಿಕೊಡಿ, ಅತಿ ಬಡವರು ಅಂತ ಇದ್ದವರಿಗೆ ನೀವು ಆ ಸಹಾಯವನ್ನು ಮಾಡಿಕೊಡಿ ಅಮ್ಮ, ಮತ್ತು ನನಗೆ ಬೇಡಮ್ಮ, ನನಗಿಲ್ಲ ನಿಜ ಒಪ್ಕೋತೀನಿ ನಾನು, ಆದರೆ ನನಗೆ ಸಂಬಂಧಿಗಳಿದ್ದಾರೆ, ನನ್ನವರಿದ್ದಾರೆ, ಯಾರಾದರೂ ಸಹಾಯ ಮಾಡ್ಬೋದಮ್ಮ, ಅದ್ರ ಜೊತೆಗೆ ನಾನು ನಂಬಿರುವಂಥ ರಾಯರ ಮೇಲೆ ನನಗೆ ನಂಬಿಕೆ ಇದೆಯಮ್ಮ ಅಂತರು. ತುಂಬ ಖುಷಿಯಾಗೋಯ್ತು. ಈಗಿನ ಕಾಲದಲ್ಲಿ ಅವ್ರಿವ್ರು ದುಡ್ಡು ಬಂದರು ಬರಲಿಯಪ್ಪ ಅನ್ನೋ ಕ ಹೇಳುವಂಥ ದಿನ. ಆದರೆ ಆ ಹೆಣ್ಮಗಳು ಹಾಗೆ ಹೇಳಲಿಲ್ಲ. ಹಾಗೆ ಇನ್ನೊಂದು ಸಮಸ್ಯೆ ಆ ಮನೆಯಲ್ಲಿತ್ತು, ಏನು ಅಂದರೆ ಗಂಡನ ಜೊತೆ ಬೆಂಗಳೂರಿಗೆ ಹೋಗೋರು ಯಾರಿಲ್ಲ, ಅದೊಂದಿತ್ತು. ಆಗ ರಾಯರ ಎದುರುಗಡೆ ಕೂತ್ಕೊಂಡು ಹೇಳ್ತಾರೆ, ಯಾಕಂದ್ರೆ ಇವ್ರು ಬಿಟ್ಟು ಹೋಗುವಾಗಿಲ್ಲ, ಇರೋದು ಎರಡು ಹೆಣ್ಮಕ್ಳು, ಹೆಣ್ಮಕ್ಳ ಜೊತೆ ಇವ್ರು ಇರಬೇಕು. ಆಗ ರಾಯರ ಹತ್ರ ಹೇಳ್ತಾರೆ, ರಾಯರ್ ನನಗೆ ಯಾರಿಲ್ಲಪ್ಪ, ನೀನೇ, ನ ಯಾರೀಗ ಕರ್ಕೊಂಡು ಹೋಗ್ತಾರೆ ನನ್ನ ಗಂಡನ್ನ ಅಂತ ರಾಯರ ಎದುರು ಕೂಡ ಕೂತು ಕಣ್ಣೀರನ್ನು ಹಾಕ್ತಾ ಇರುವಾಗ ಆಗ ಅವರ ಸಂಬಂಧಿಗಳು ಒಬ್ಬರು ಬರ್ತಾರೆ. ನಿರೀಕ್ಷೆ ಮಾಡಿರಲಿಲ್ಲ ಅವರು, ತಾವು ಬಂದು ಕರ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾರನ್ನೋ ನಿರೀಕ್ಷೆ ಮಾಡದೇ ಇರುವಂಥ ವ್ಯಕ್ತಿ ಬಂದು ನಾನು ಕರ್ಕೊಂಡು ಹೋಗ್ತೀನಿ ಅಂತಾರೆ. ಕರ್ಕೊಂಡು ಹೋಗ್ತಾರೆ, ಅವರು ಇವರು ಸ್ವಲ್ಪ ಹೆಲ್ಪ್ ಮಾಡ್ತಾರೆ ಅಂತೂ ಜಯದೇವ್ ಹಾಸ್ಪಿಟ್ಲಿಗೆ ಹೋಗ್ತಾರೆ. ಅಲ್ಲಿ ಗಂಡ ಜಯದೇವ್ ಹಾಸ್ಪಿಟ್ಲಿಗೆ ಹೋದರೆ ಗಂಡನ್ಗಿಂತ ಹೆಚ್ಚು ಹೆಂಡತಿಗೆ ಕಾಯಿಲೆ ಶುರುವಾಗ್ಬಿಟ್ಟಿದೆ ಇಲ್ಲಿ. ಭಾಳ ನಂಗೆ ವಾಯ್ಸ್ ಮೆಸೇಜ್ ಹಾಕೋರು, ನಾನೇ ಮತ್ತೆ ಸಮಾಧಾನ ಮಾಡೋದು, ಹೆದರಬೇಡ ರಾಯರಿದ್ದಾರೆ, ಯಾಕೆ ಭಯ ಪಡ್ತೀಯ ಅಷ್ಟಲ್ಲ ಅಂತ. ಏನು ಹೇಳ್ತಾರೆ ಏನೋ ಅಮ್ಮ ಗೊತ್ತಿಲ್ಲ, ಸರ್ಜರಿ ಅಂತಾರೋ ಏನೋ ಏನು ಗೊತ್ತಿಲ್ಲ, ರಾಯರು ನಂಬಿದ್ದಿ ತಾನೆ, ಅದು ಸರ್ಜರಿ ಅಂತ ಆದರೂ ಅದು ಏನೋ ಒಂದು ಆಗುತ್ತೆ ರಾಯರ ದಯದಿಂದ, ನೀನು ಭಯ ಪಡಬೇಡ, ನೀನು ಸುಮ್ಮನಿರು ಅಂತ ನಾನು ಹೇಳ್ತಾನೆ ಇದ್ದೀನಿ. ಕೊನೆಗೂ ಆಸ್ಪತ್ರೆಗೆ ಹೋಗ್ತಾರೆ. ರಾ ರಾಯರು ಗಂಡು ಸಹಿತ ರಾಯರು ಭಕ್ತರಾಗಿದ್ದಕ್ಕೆ ಹೋಗೋದ್ರೊಳಗೆ ರಾಯರ ಒಂದು ಮಠಕ್ಕೆಲ್ಲ ಹೋಗಿ ಎಲ್ಲ ಪ್ರದಕ್ಷಿಣೆ ಹಾಕಿ, ರಾಯರೇ ನನ್ನನ್ನು ಕಾಪಾಡ್ಕೊಡಿ, ನಾನು ಏನೋ ಜೀವನವನ್ನು ಸಾಗಿಸ್ತಾ ಇದ್ದೀವಿ, ಆರಾಮಾಗಿದ್ದೀವಿ ಅಂತ ಹೇಳುವಾಗಿಲ್ಲ, ಆರಾಮಾಗಿಲ್ಲ ಅಂತ ಹೇಳುವಾಗಿಲ್ಲ, ಏನೋ ಒಂದು ನಿಮ್ಮ ದಯದಿಂದ ಏನೋ ಜೀವನವನ್ನು ನಡೆಸ್ತಾ ಇದ್ದೀವಿ ತಂದೆ, ಆದರೆ ನಮ್ಗೆ ಹೀಗೆಲ್ಲ ಆದರೆ ತುಂಬ ಕಷ್ಟ ಆಗುತ್ತೆ, ಕಾಯೋನು ನೀನು, ನೀನೊಬ್ಬನೇ, ನಿನ್ನನ್ನು ಬಿಟ್ಟರೆ ನನಗೆ ಯಾರೂ ಇಲ್ಲ, ನಿನ್ನ ಮೇಲೆ ಭಾರ ಹಾಕಿ ನಾನು ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿ ಕೊನೆಗೂ ಬೆಂಗಳೂರಿಗೆ ಹೊರಡ್ತಾರೆ. ಬೆಂಗಳೂರಿಗೆ ಹೊರಟಾಗ ಜಯದೇವ್ ಹಾಸ್ಪಿಟ್ಲಲ್ಲಿ ಏನೇನು ಅವರಿಗೆ ಟ್ರೀಟ್ಮೆಂಟ್ ಆಗಬೇಕು ಅಥವಾ ಯಾವ ಸ್ಕ್ಯಾನು ಅದು ಇದು ಎಲ್ಲ ನಡೆಯುತ್ತೆ. ಎಲ್ಲ ನಡೆದಾಗ ಡಾಕ್ಟ್ರು ನಾರ್ಮಲ್ ಆಗಿದೆ, ಏನು ಭಯಪಡುವಂಥದ್ದು ಏನಿಲ್ಲ, ಆದರೂ ಕೆಲವೊಂದು ಮೆಡಿಷನನ್ನು ಕೊಡ್ತೀನಿ, ಒಂದು ಹದಿನೈದು ದಿವಸ ತಗೊಂಡು ಹದಿನೈದು ದಿವಸ ನಂತರ ಮತ್ತೆ ಬನ್ನಿ ಅಂತ ಹೇಳ್ತಾರೆ. ಎಷ್ಟು ಖುಷಿಯಾಗಿರ್ಬೋದು ಆ ಹೆಣ್ಮಗಳಿಗೆ. ಆ ಕಡೆಯಿಂದ ಗಂಡ ಫೋನ್ ಮಾಡಿ ಏನಿಲ್ಲ ಅಂದಿದ್ದಾರೆ ಡಾಕ್ಟ್ರು, ಆರಾಮಾಗಿದ್ದೀನಿ ಆರಾಮಾಗಿದ್ದೀನಂತೆ ಅಂತ ಹೇಳಿದಾಗ ಆ ಹೆಣ್ಣುಮಗಳಿಗೆ ಖುಷಿಯ ಜೊತೆಗೆ ರಾಯರ ಮೇಲಿರುವಂಥ ನಂಬಿಕೆ. ನನ್ನ ಕಿವಿ ಕಿವಿಗೆ ಈಗಲೂ ಕೇಳಿಸ್ದಂಗೆ ವಾಯ್ಸ್ ಮೆಸೇಜಲ್ಲಿ ಹಾಕೋರು, ನನ್ನ ರಾಯರಿದ್ದಾರಮ್ಮ, ನನ್ನ ರಾಯರಿದ್ದಾರಮ್ಮ, ಯಾಕಂದ್ರೆ ಕರ್ಕೊಂಡು ಹೋಗೋಕ್ಕೂ ಯಾರಿಲ್ಲ ಆಗಿತ್ತು ಅಂತೂ ನಾವು ನಿರೀಕ್ಷೆ ಮಾಡದೇ ಇರುವಂಥ ವ್ಯಕ್ತಿ ಬಂದು ಕರ್ಕೊಂಡು ಹೋಗ್ತಾರೆ. ಜೊತೆಗೆ ಹಣದ ವ್ಯವಸ್ಥೆ ಅಷ್ಟಕ್ಕಷ್ಟೇ ಇತ್ತು. ಆದರೆ ಎಲ್ಲ ಸಂಬಂಧಿಗಳು ಒಂದು ಸ್ವಲ್ಪ ಸ್ವಲ್ಪ ಕೈಗೂಡಿಸಿ ಕೊನೆಗೂ ಅಂತೂ ಅದನ್ನು ಕರ್ಕೊಂಡೋದ್ರು. ಎಲ್ಲಿ ಸರ್ಜರಿ ಮಾಡಿದ್ರೆ ಹಣ ಜಾಸ್ತಿ ಬೇಕಾಗುತ್ತೇನೋ ಅಂತ ಏನೆಲ್ಲ ಕಲ್ಪನೆ ಆಗೋಯ್ತಮ್ಮ ನಮಗೆ. ಆದರೆ ಏನೂ ಇಲ್ಲ ಅಂತ ಡಾಕ್ಟ್ರ್ ಕಳಿಸ್ಕೊಟ್ಟಿದ್ದಾರೆ. ಕೊನೆಗೆ ಅವರು ಅವರಿಗೆ ನಾನು ವಾಯ್ಸ್ ಮೆಸೇಜನ್ನು ಹಾಕ್ತೀನಿ. ಹಾಕಿದ ಮೇಲೆ ನಾನು ಡೈರೆಕ್ಟ್ ಕಾಲೇ ಮಾಡ್ತೀನಿ, ಹೇಗಿದ್ದಾರೆ ಏನಂದರು ಡಾಕ್ಟ್ರು ಅಂತ ಕೇಳೋಕ್ಕೆಲ್ಲ ಕಾಲ್ ಮಾಡ್ತೀನಿ. ಆಗ ಖುಷಿಯಾಗಿ ನಗ್ನಗ್ತಾ ಹೇಳ್ತಾಳೆ ಹೆಣ್ಮಗಳು, ಇಲ್ಲಮ್ಮ ರಾಯರು ಪವಾಡ ಮಾಡಿಬಿಟ್ರು ನನ್ನ ಜೀವನದಲ್ಲಿ, ಇಲ್ಲ ನನ್ನ ಗಂಡನಿಗೆ ಹೀಗೆಲ್ಲ ಹೇಳಿದರು ಅಂತ. ಆವಾಗ ಅವ್ರ ಗಂಡನೂ ಹತ್ರನೇ ಇದ್ದರು. ಆಗ ನಂಗೆ ಕಾಲ್ ಮಾ ಇಲ್ಲ ಅಮ್ಮ ಸ್ವಲ್ಪ ಮಾತಾಡಿ ನಮ್ಮ ಮನೆಯವ್ರ ಹತ್ರ ಅಂತ ಕೊಡ್ತಾರೆ. ಆವಾಗ ಹೇಳ್ತಾರೆ, ಅಮ್ಮ ರಾಯರ ಮೇಲೆ ನಂಬಿಕೆ ಇಟ್ಕೊಂಡು ಹೋಗಿದ್ದೆ, ರಾಯರಿಗೆ ಹೇಳಿದ್ದೆ, ಅಷ್ಟು ನಿಮಗೆ ನಿಮ್ಮ ಮೇಲೆ ನಂಬಿಕೆ ಇಟ್ಟು ನಾನು ಹೋಗ್ತಾ ಇದ್ದೀನಿ, ನನಗೆ ಇಂಥದ್ದನ್ನು ಮಾಡಬೇಡಿ, ಯಾಕಂದರೆ ನಂಗೆ ತುಂಬ ಕಷ್ಟ ಆಗುತ್ತೆ ತಂದೆ, ಕಷ್ಟನೋ ಸುಖನೋ ನೀವಿದ್ದೀರಿ ಅಂತ ನಂಬಿಕೊಂಡು ನಾನು ಮುಂದೆ ಹೋಗ್ತಾ ಇರೋದು, ಹಾಗಾಗಿ ನಿಮ್ಮನ್ನೇ ನಂಬಿ ಹೋಗ್ತಾ ಇದ್ದೀನಿ ಅಂತ ಹೇಳಿ ಅಂತೂ ಹೊರಡ್ತಾರೆ. ಪಾಪ ಹೆಂಡತಿ ಇಲ್ಲಿ ಮಂತ್ರಾಲಯಕ್ಕೆಲ್ಲ ಹರಕೆ ಹೊತ್ತಿದ್ದಾರೆ, ನನ್ನ ಗಂಡ ಆರಾಮಾಗಿ ಏನೂ ಇಲ್ಲ ಅಂತ ಬಂದರೆ ನಾನು ಯಾವುದೋ ಒಂದು ಸೇವೆ, ಯಾವ ಸೇವೆ ಗೊತ್ತಿಲ್ಲ, ನೆನಪಿಲ್ಲ ನಂಗೆ ಸರಿಯಾಗಿ ಹೇಳಿದ್ದಾರೆ, ಆ ಸೇವೆಯನ್ನು ಸಹಿತ ಕೊಡ್ತೀನಿ ಅಂತ ಅಂತೂ ಹೇಳ್ಕೊಂಡಿದ್ರು. ಕೊನೆಗೂ ಅವರ ಒಂದು ಚಿಂತೆ, ಮನಸ್ಸಿನಲ್ಲಿರುವ ನೋವು ಎಲ್ಲವನ್ನ ದೂರ ಮಾಡಿದಂಥ ನಮ್ಮ ರಾಯರು. ಅದಕ್ಕೆ ಹೇಳೋದು ಕರುಣಾಮಯಿಯಾದಂಥ ನಮ್ಮ ರಾಯರು ಆ ಒಂದು ಸಂದರ್ಭದಲ್ಲಿ ಆ ಆ ಭಕ್ತೆಯ ಕಣ್ಣಿಗೆ ಕಣ್ಣೀರಿಗೆ ಕರಗಿ ಏನೂ ಇಲ್ಲ ಆರಾಮಾಗಿದ್ದೀರಿ ಅಂತ ಹೇಳುವಂಥ ಒಂದು ಇದನ್ನು ತಂದುಕೊಟ್ರು. ಬಹುಶಃ ಇಲ್ಲೂ ಟೆಸ್ಟ್ ಮಾಡಿಸಿದಂಥ ಡಾಕ್ಟ್ರುಗಳೇನೇನು ಸಾಮಾನ್ಯ ಡಾಕ್ಟ್ರುಗಳಲ್ಲ ಅವರು, ದೊಡ್ಡ ದೊಡ್ಡ ಡಾಕ್ಟ್ರುಗಳೇ. ಅವರು ಯಾವುದೇ ಗ್ಯಾರಂಟಿಯನ್ನು ಕೊಡಲಿಲ್ಲ, ಕಷ್ಟ ಇದೆ ನೀವು ಬೆಂಗಳೂರಿಗೆ ಕರ್ಕೊಂಡೋಗಿ ಅಂತ ಹೇಳುವಾಗ ಆ ಒಂದು ಇದಕ್ಕೆ ಆ ಹೆಣ್ಣುಮಗಳು ಪಾಪ ಹೆದರಿ ಬೇವ್ತು ಹೋಗ್ಬಿಟ್ಟಿದ್ರು. ಜೊತೆಗೆ ಗಂಡ ಬರೋ ತನಕನೂ ಅಲ್ಲಿ ಪೂರ್ತಿ ಟ್ರೀಟ್ಮೆಂಟ್ ಆಗೋ ತನಕನೂ ಏನೋ ಒಂದು ರಾಯರ ಮೇಲೆ ಎಷ್ಟೇ ನಂಬಿಕೆ ಇದ್ದರೂ ಆ ಒಂದು ಕ್ಷಣ ಆ ಭಯ, ಆ ಒಂದು ಆತಂಕ ಎಲ್ಲ ಒಟ್ಟಾಗಿತ್ತು ಆ ಹೆಣ್ಮಗಳಿಗೂ. ಕೊನೆಗೂ ಆ ಹೆಣ್ಣುಮಗಳ ಕಣ್ಣೀರನ್ನು ಒರೆಸಿ ಮುಖದಲ್ಲಿ ನಗುವನ್ನು ತರಿಸಿದಂಥ ಆ ನಮ್ಮ ಕರುಣಾಮಯಿಗೆ ನಿಜವಾಗಿಯೂ ನಾವೆಲ್ಲರೂ ಇವತ್ತು ಅಭಿನಂದನೆಯನ್ನು ಸಲ್ಲಿಸಬೇಕು, thanks ಹೇಳಬೇಕು ರಾಯರಿಗೆ ಅಂತೇವಲ್ವ. ನಿಜವಾಗಿಯೂ ನಾವು thanks ಹೇಳಬೇಕು. ಆ ಒಂದು ಕುಟುಂಬಕ್ಕೆ ಆಸರೆಯಾಗಿರುವಂಥ ಆ ಮನೆ ಯಜಮಾನನನ್ನು ಕಾಪಾಡಿದಂಥ ನಮ್ಮ ರಾಯರು. ಹಾಗಾಗಿ ನಾನು ರಾಯರ ಪೂಜೆಯನ್ನು ಮಾಡಿದೆ, ನನಗೇನೂ ಕೊಡಲಿಲ್ಲ, ನನಗೆ ಬಂದಿರೋದೇ ಕಷ್ಟ, ಇದೆಲ್ಲ ಯೋಚನೆಯನ್ನು ಮಾಡಬೇಡಿ. ಬಹುಶಃ ಒಪ್ಕೊಳ್ತೀನಿ ನಾನು, ಏನು ಅಂದರೆ ಮನುಷ್ಯನಿಗೆ ಕಷ್ಟ ಇಲ್ಲದೆ ಇರುವಂಥ ಸಮಯನೇ ಇಲ್ಲ. ವಿಷ್ಣು ಪರಮಾತ್ಮ ಹೇಳ್ತಾನಂತೆ, ಯಾಕೆ ಒಂದು ಸಮಸ್ಯೆ ಇದಾಗದಾಗೆ ಇನ್ನೊಂದು ಸಮಸ್ಯೆ ಬರುತ್ತೆ ಯಾಕೆ ಎಂದು ಕೇಳಿದಾಗ, ಅದು ಪುರ ನಿಯಮನೇ ಹಾಗೆ ಅಂತಾನಂತೆ ವಿಷ್ಣು. ನಿಯಮನೇ ಹಾಗೆ ಅದು. ಒಂದು ಸಮಸ್ಯೆ ತೀರ್ತು, ಓ ಆರಾಮಾಗಿದ್ದೀವಿ ಅನ್ನುವಾಗ ಇನ್ನೊಂದು ಸಮಸ್ಯೆ ಬರುತ್ತೆ ಅಂತ. ಹಾಗಾಗಿ ಆ ರೀತಿ ಸಮಸ್ಯೆಗಳು, ನೋವು, ಕಷ್ಟಗಳು ಬರುವಾಗ ಅದನ್ನು ಕಾಪಾಡೋಕೆ ರಾಯರಿದ್ದಾರೆ ಅನ್ನೋ ಒಂದು ನಂಬಿಕೆ, ಆ ಒಂದು ನುಡಿ ನಮ್ಮನ್ನು ಕಾಪಾಡುತ್ತೆ. ಹಾಗಾಗಿ ನಾವು ನೀವು ಎಲ್ಲರಿಗೂ ನಮ್ಮ ರಾಯರ ಆಶೀರ್ವಾದ ಸದಾ ಸಿಗಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಜೈ ಕರ್ನಾಟಕ ಮಾತೆ. ಸರ್ವೇ ಜನ ಸುಖಿನೋ ಭವಂತು.